ಹಾಯ್ ಎಲ್ಲರಿಗೂ ನಮಸ್ಕಾರ. ಮರಗೆಣಸಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ, ಚಿಪ್ಸ್ ಮಾಡ್ತಾರೆ ಮತ್ತು ಇನ್ನೂ ತುಂಬ ಖಾದ್ಯಗಳು ಮಾಡ್ತಾರೆ. ಬಟ್ ನಾನಿವತ್ತು ಒಂದು ಸಿಂಪಲ್ ರೆಸಿಪೀಸ್ ತೋರಿಸ್ತಾ ಇದ್ದೀನಿ ಮರಗೆಣಸಲ್ಲಿ. ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಒಂದ್ಸಲ ಟ್ರೈ ಮಾಡಿ ತುಂಬ ಈಸಿಯಾಗಿ ಮಾಡ್ಬೋದು. ಫಸ್ಟು ನಾವು ಮರಗೆಣಸನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಅದನ್ನು ಏನಿದೆ ಸಿಪ್ಪೆಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ನೀವು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ಏನಿದೆ ಲೇಯರ್ಸ್ ಅದನ್ನು ತೆಗ್ದು ಆಮೇಲೆ ನೀವು ಈ ಥರ ಉಪಯೋಗಿಸ್ಕೊಬೇಕು. ಸೊ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಎರಡು ಮೂರು ವಿಷಲ್ ಸಾಕಾಗುತ್ತೆ. ಸೊ ಈ ಥರ ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಒಂದು ಚಿಟ್ಟೆ ಅಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳ್ಳಿ. ಅರಿಶಿನ ಎಲ್ಲ ಹಾಕಾದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳಿ. ಇಲ್ಲಿ ನಾವು ಪಕ್ಕದಲ್ಲಿ ಆಲ್ರೆಡಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬಟ್ ತುಂಬ ಈಸಿಯಾಗಿ ಮಾಡೋದಿದ್ದು, ನೀವು ಆಲೂ ಪಲ್ಯ ಏನು ಮಾಡ್ತೀರೋ ಅದಕ್ಕಿಂತ ತುಂಬ ಕಮ್ಮಿ ಟೈಮಲ್ಲಿ ಮಾಡ್ಕೊಬೋದು ಇದನ್ನು. ಫಸ್ಟಲ್ಲಿ ನಾನು ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಅಷ್ಟೇ ಇದು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಟೇಸ್ಟಿಗೆ ಅಷ್ಟೇ, ಆಪ್ಷನಲ್ ನಿಮ್ಗೆ ಬೇಕಂದರೆ ಹಾಕೊಳ್ಳಿ, ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಫ್ರೈ ಆದಮೇಲೆ ಇದಕ್ಕೆ ಕರಿಬೇವು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಅಷ್ಟೇ ಆ್ಯಡ್ ಮಾಡ್ಕೊಂಡಿದ್ದನ್ನು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಿಮಗೆ ಹಸಿ ಸ್ಮೆಲ್ ಹಸಿ ಶುಂಠಿದು ಏನಿದೆ ಅದೆಲ್ಲ ಕ್ಲಿಯರ್ ಆಗಿಬಿಡ್ಬೇಕು. ಸೊ ಹಸಿ ಸ್ಮೆಲ್ಲೆಲ್ಲ ಹೋದ್ಮೇಲೆ ನೀವು ಇದಕ್ಕೆ ಒಂದು ದಪ್ಪ ಸೈಜು ಈರುಳ್ಳಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ಥರ ಒಂದೇ ಈರುಳ್ಳಿ ಸಾಕಾಗುತ್ತೆ. ನೀವು ಇದನ್ನು ಕಮ್ಮಿ ಟೈಮಲ್ಲಿ ಮಾಡ್ಕೊಬೋದು. ಪಕ್ಕದ ಸ್ಟವಲ್ಲಿ ನೀವು ಮರಗೆಣಸನ್ನ ಬೇಯಕ್ಕಿಟ್ಟು ಇನ್ನೊಂದು ಸ್ಟವಲ್ಲಿ ನೀವು ಒಗ್ಗರಣೆ ಹಾಕೋತಾ ಇದ್ದರೆ ಸೊ ನಿಮಗೆ ಟೈಮ್ ಬೇಗ ಸೇವ್ ಆಗುತ್ತೆ, ನಿಮಗೆ ಬೇಗ ಅವಾಗ ಮಾಡ್ಕೋಬೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಟ್ಲೀಸ್ಟ್ ಈ ಥರ ಕಲರ್ ಚೇಂಜ್ ಆಗಬೇಕು. ಅದಾದಮೇಲೆ ನೀವು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ನಾವು ಮರಗೆಣಸು ಬೇಯೋಕ್ಕೆ ಆಲ್ರೆಡಿ ಉಪ್ಪು ಆ್ಯಡ್ ಮಾಡಿದ್ದೀವಿ, ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ಮಾಲ್ ಸೈಜ್ದು ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ಸಣ್ಣದಾದರೆ ಸಾಕು, ದೊಡ್ಡದೇನು ಬೇಡ. ಇದನ್ನು ಚೆನ್ನಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು.
ಫ್ರೈ.
ಸೊ ಫ್ರೈ ಆಗ್ತಾಯಿದೆ. ನಾವು ಪಕ್ಕದಲ್ಲಿ ಮರಗೆಣಸು ಬೇಯಕ್ಕೆ ಇಟ್ಟಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಅದು ಬೆಂದಿದೆ. ಮತ್ತು ನಾವಿಲ್ಲಿ ಸ್ವಲ್ಪನೇ ಅಷ್ಟೇ ನಾವು ಅರಿಶಿನ ಆ್ಯಡ್ ಮಾಡಿದ್ದು. ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ನೋಡೋದಕ್ಕೂ ಚೆನ್ನಾಗಿದೆ, ಬಾಡಿಗೂ ಕೂಡ ಗುಡ್, ಅಷ್ಟೇ ನ್ಯೂಟ್ರಿಷನ್ಸ್ ಇದೆ. ಸೊ ಈ ಥರ ಒಂದ್ಸಲ ರೆಸಿಪೀಸ್ನ ಟ್ರೈ ಮಾಡಿ.
ಇದಕ್ಕೆ
ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ, ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಚಿಲ್ಲಿ ಪೌಡ್ರನ್ನ ನೀವು ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇನ್ ಕೇಸ್ ಖಾರ ಸಾಕಾಗಿಲ್ಲ ಅಂತಂದರೆ ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ನೀವು ಲಾಸ್ಟಲ್ಲಿ ಬೇಕಾದ್ರೂ ಇನ್ನೊಂದು ಚೂರು ಅಚ್ಕಾರದ ಪುಡಿ ಆ್ಯಡ್ ಮಾಡ್ಕೊಬೋದು. ಸೊ ಫಸ್ಟೇ ಜಾಸ್ತಿ ಹಾಕ್ಬಿಡ್ಬೇಡಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರುವಂಥ ಮರಗೆಣಸನ್ನ ಡೈರೆಕ್ಟಾಗಿ ನಾವು ಏನು ರೆಡಿ ಮಾಡ್ಕೊಂಡಿದ್ದೀವಿ ಒಗ್ಗರಣೆಗೆ ಅದಕ್ಕೆ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೊಳ್ಳಿ.
ನಾವು
ಚೆನ್ನಾಗಿ ಹಾಕಿ ಚೆನ್ನಾಗಿ ಅದನ್ನು ತಿರುಗಬೇಕು. ತಿರು ಆದಮೇಲೆ ನೀವು ಡೈರೆಕ್ಟಾಗಿ ನೀರು ಆ್ಯಡ್ ಮಾಡಬೇಡಿ. ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕು, ಪಲ್ಯ ಥರ ಬೇಕು ಅಂತಂದರೆ ನಾರ್ಮಲಾಗಿ ಇಷ್ಟೇ ಸಾಕಾಗುತ್ತೆ, ನೀರನ್ನು ಆ್ಯಡ್ ಮಾಡಬೇಡಿ. ನಮಗೆ ಪಲ್ಯ ಥರನೇ ಟೇಸ್ಟ್ ಇರಲಿ ಅಂತಂದರೆ, ಸ್ವಲ್ಪ ಗ್ರೇವಿ ಟೇಸ್ಟ್ ಬೇಕು ಅಂತಂದರೆ ನೀವು ಇದಕ್ಕೆ ಜಾಸ್ತಿ ನೀರು ಆ್ಯಡ್ ಮಾಡಬಾರ್ದು, ಸ್ವಲ್ಪನೇ ನೀರು ಆ್ಯಡ್ ಮಾಡಬೇಕು. ತುಂಬ ನೀರು ಹಾಕ್ಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ನೋಡಿ ಈ ಥರ ನೀವು ಬರೀ ನೀರು ಆ್ಯಡ್ ಮಾಡಲಿಲ್ಲ ಅಂದರೆ ಈ ಥರ ಪಲ್ಯ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಚೂರು ನೀರು ಆ್ಯಡ್ ಮಾಡ್ಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು ಅವಾಗ ನಿಮಗೆ ಸ್ವಲ್ಪ ಗ್ರೇವಿ ಟೇಸ್ಟ್. ನೀವು ಇದನ್ನು ದೋಸೆಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಚಳಿಗಾಲಕ್ಕೆ ಈ ಥರ ರೆಸಿಪೀಸ್ನ ನೀವು ಖಾರವಾಗಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಮರಗೆಣಸಲ್ಲಿ ತುಂಬ ವೆರೈಟೀಸ್ ಮಾಡ್ತಾರೆ, ಚಿಪ್ಸ್ ಮಾಡ್ಕೋತಾರೆ ಮತ್ತು ಅದರಲ್ಲಿ ಬೇರೆ ಬೇರೆನೂ ಮಾಡ್ಬೋದು. ಬಟ್ ಈ ಥರ ರೆಸಿಪೀಸ್ನ ಒಂದ್ಸಲ ಟ್ರೈ ಮಾಡಿ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಜಾಸ್ತಿ ಮಸಾಲೆ ಏನೂ ಆ್ಯಡ್ ಮಾಡಿಲ್ಲ, ಸಿಂಪಲ್ಲಾಗಿ ಒಗ್ಗರಣೆ ಹಾಕಿರೋದಷ್ಟೇ. ಈ ಥರ ಟ್ರೈ ಮಾಡಿ ಒಂದ್ಸಲ ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಯಾರಾದರೂ ಟ್ರೈ ಮಾಡಿದ್ರೆ ಈ ರೆಸಿಪೀಸ್ನ. ಕೆಲವೊಬ್ಬರಿಗೆ ಮರಗೆಣಸು ಇಷ್ಟ ಆಗಲ್ಲ, ತಿನ್ನಲ್ಲ. ಕೆಲವೊಬ್ಬರು ಹಾಗೆ ಬೇಯಿಸ್ಕೊಂಡು ತಿಂತಾರೆ, ಇನ್ನು ಕೆಲವೊಬ್ಬರು ಚಿಪ್ಸ್ ಮಾಡ್ಕೋತಾರೆ. ನೀವು ಈ ಥರ ರೆಸಿಪೀಸ್ನ ಮಾಡ್ಕೊಳ್ಳೋದ್ರಿಂದ ಯಾರಿಗಾದ್ರೂ ಮರಗೆಣಸು ಇಷ್ಟ ಇಲ್ಲದೆ ಇದ್ರೂ ಈ ಥರ ನೀವು ಮಾಡಿಕೊಂಡ್ರೆ ಈಸಿಯಾಗಿ ತಿನ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.